ನಮಸ್ಕಾರ ಸ್ನೇಹಿತರೆ, ನೀವು ಈಗ ನೋಡುತ್ತಿದ್ದೀರಿ AmoghiTech YouTube channel. ನೀವು ಈ ವಿಡಿಯೋದಲ್ಲಿ ನೋಡೋದೇನೆಂದರೆ ನಿಮ್ಮ ಒಂದು ಮೊಬೈಲಿನಲ್ಲಿ ಆ್ಯಪ್ಗೆ ಲಾಕ್ ಹೇಗೆ ಸೆಟ್ ಮಾಡೋದೆಂದು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ನೀಡುತ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋನ ನೋಡುತ್ತಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬಾಜು ಬಟನ್ಗೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿರಿ. ಏಕೆಂದರೆ ನಾನು ಇನ್ನಿತರ ಹೊಸ ಹೊಸ ವಿಡಿಯೋಗಳು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಬಿಡೋದ್ರಿಂದ ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಬಂದು ತಲುಪ್ತದೆ. ಹಾಗೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೇ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡಿದರೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯೋದಿಲ್ಲ. ನೀವು ಮೊದಲಿಗೆ ಬಂದುಬಿಟ್ಟು ಮೊಬೈಲ್ ಸೆಟ್ಟಿಂಗ್ನಲ್ಲಿ ಬನ್ನಿ. ಆನಂತರ ಇಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆ್ಯಪ್ ಲಾಕ್ ಅಂತೇಳಿ ನೋಡ್ಬೋದು ನೀವು. ಆ್ಯಪ್ ಲಾಕ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಈ ಥರ ಇಂಟರ್ಫೇಸ್ ಬರುತ್ತೆ ನಿಮಗೆ. ಇಲ್ಲಿ ನೀವು ಯಾವ ಆ್ಯಪಿಗೆ ಲಾಕನ್ನು ಸೆಟ್ ಮಾಡುತ್ತೀರ ಆ ಆ್ಯಪನ್ನು ನೀವು ಇಲ್ಲಿ ಚಾಯ್ಸ್ ಮಾಡಿ ಸೆಲೆಕ್ಟ್ ಮಾಡಿ. ಯೂಟ್ಯೂಬ್ಗೆ ಸೆಲೆಕ್ಟ್ ಮಾಡುತ್ತೇನೆ. ಆನಂತರ ಗೂಗಲ್ಗೆ ಸೆಲೆಕ್ಟ್ ಮಾಡುತ್ತೇನೆ, ಫೋನ್ಪೇಗೆ, ಮತ್ತು ವಾಟ್ಸಪ್ಪು, ಮತ್ತು gallery, Alight Motion, message, Amazon, Google Play Store, Flipkart, Instagram. Open ಮಾಡಿದ ತಕ್ಷಣ ಅದು ಓಪನ್ ಆಗುತ್ತದೆ. ನಾನು ಫ್ರೀ ಫೈರ್ ಮ್ಯಾಕ್ಸ್ ಸೆಲೆಕ್ಟ್ ಮಾಡುತ್ತೇನೆ. ಹಾಗೆ V N, Paytm, contacts, Chrome, ShareMe, Google Photos, Facebook. ಹಾಗೆ ಈ ರೀತಿ ನೀವು ಸೆಲೆಕ್ಟ್ ಮಾಡ್ಬೋದು. ಇನ್ನಿತರ ಹಲವಾರು ಇಲ್ಲಿವೆ ನೋಡಿ ಆ್ಯಪ್ಸ್ಗಳು. ಈ ಆ್ಯಪ್ಸ್ಗೆ ನೀವು ಸೆಲೆಕ್ಟ್ ಮಾಡ್ಬೋದು. ಹಾಗೆ ಈ ವಿಡಿಯೋವನ್ನು ಹೇಗೆ ಅನಿಸಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದ.